ಕಳಾಳ.
ಕನ್ನಡ ಅವರು ಆಯುಷ್ ಇದಕ್ಕಿದ್ರು.
ಹಾಂ, ಅವರು. ಆಮೇಲೆ ಈ ಸದಾನಂದ ಅಂತಂದು ಗುಲ್ಬರ್ಗ, ಯಲಬುರ್ಗ, ಗುಲ್ಬರ್ಗಕ್ಕೆ ಒಬ್ರು ಇರ್ತಾರೆ. ಅವ್ರ ಶಿಷ್ಯರು ಭಾಳ ಜನ.
ಹೌದು.
ಒಬ್ರು ಇದಕ್ಕಾಗ್ಯಾರ ನೋಡ್ರಿ, ಯಾಜಿ ಅಂತಂದು ಶಿರ್ಸಿಗೆ. ಹಾಂ, ಜಗದೀಶ್ ಯಾಜಿ ಏನೇ ಐತ್ರಿ ಅವ್ರು. ಅವ್ರು ನಮ್ಮ ನರೇಗಲ್ ಒಳಗೆ ಆಯುರ್ವೇದಿಕ್ ಹಾಸ್ಪಿಟಲ್ ಮಾಡಿದ್ರು ನಮ್ಮ ಗುರುಗಳು. ಅವಾಗ ಅಲ್ಲಿ ಇದ್ದಾರೆ. ಮುಂದೆ ಗೌರ್ಮೆಂಟ್ ಆತು, ಹೋಗ್ಬಿಟ್ರು. ಅದು ನಮ್ದು ಅಲ್ಲಿ ನಿಂತು ಬಿಡ್ತಾರೆ ಅದೆಲ್ಲ.
ನಿಂತ ಸ್ಟಾಪ್ ಐತಿ.
ಸ್ಟಾಪ್ ಮಾಡ್ಬಿಡ್ತಾರೆ. ಈಗ ಏನೋ ಮೆಡಿಕಲ್ ಕಾಲೇಜ್ ಮಾಡ್ಬೇಕಂದ್ರಿ, ಎಲ್ಲ ಖರ್ಚು ಭಾಳ
ಎಲ್ಲ ಅಷ್ಟು ಸರಳ ಇದ್ರು.
ಭಾಳ ಐತೆ. ಮೊದಲು BMS ಅನುಕೂಲ ಇತ್ತು ಸ್ವಲ್ಪ.
ಸ್ವಲ್ಪ ಭಾಳ ಚಲೋ ಇದಿತ್ತು ರೀ, ಸ್ವಲ್ಪ ನಡೀತಿತ್ತು. ಬಟ್ ಈಗಿನ ಕಾಲಕ್ಕೆ ಭಾಳ ಕಷ್ಟ ಐತಿ.
ಕಷ್ಟ ಐತಿ.
ನಮಗೆ ಸ್ಯಾಂಕ್ಷನ್ ಆಗಿತ್ರಪ್ಪ ಇಲ್ಲಿ 1992ರೊಳಗೆ.
ತಗೊಳ್ಳಿಲ್ಲ.
ಬಟ್ ನಾವ ತೊಗೊಳಿಲ್ಲ, ಎಲ್ಲಿ ಜಂಜಾಟ ಅಂತ ತಿಳ್ಕೊಂಡು.
ವಾ,
ಹಾಂ.
ತಗೋಬೇಕು. ನಮ್ಗೆ ನಮ್ಮ ಅಜ್ಜರ ಹತ್ರ ಒಬ್ಬ ನಿಜಲಿಂಗಪ್ಪ ಬಂದು MBBS, medical college, engineering college ಎರಡೂ ಕೊಟ್ಟು ನಾನೇ ಮಾಡ್ಕೊಡ್ತೇನೆ ಅಂದ್ರೆ ನಮ್ಮ ಗುರುಗಳು ಬೇಡ ಅಂತ. ಏ ದುಡ್ಡಿ ಮಾಡೋಂಗಲ್ಪ ನಾನು ಅಂತ. ಹಾಲ್ಕೆರೆ ಅಜ್ಜ.